ತುಮಕೂರು ವಿಶ್ವವಿದ್ಯಾಲಯದ ನೂತನ ಸ್ನಾತಕೋತ್ತರ ಕಾನೂನು ಅಧ್ಯಯನ ವಿಭಾಗವನ್ನು ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶ ಬಿ.ಜಯಂತ್ ಕುಮಾರ್ ನಿನ್ನೆ ಉದ್ಘಾಟಿಸಿದರು. ಬಳಿಕ ವಿದ್ಯಾರ್ಥಿಗಳಿಗೆ ಅವರು ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನೂರುನ್ನೀಸಾ, ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
What is integrity?
ಬಳಿಕ ಬಿ.ಜಯಂತ್ ಕುಮಾರ್, ಮಾನವೀಯ ಮೌಲ್ಯಗಳಿಗೆ ಬೆಲೆ ಕಟ್ಟಿದಾಗ ಮಾತ್ರ ಬದುಕಿನ ಮೌಲ್ಯಗಳು ಹೆಚ್ಚುತ್ತವೆ. ಕೇವಲ ಮಾಹಿತಿ ಪಡೆಯುವ ವಿದ್ಯೆಗಿಂತ ಅರಿವು ಮೂಡಿಸುವ ವಿದ್ಯೆಯನ್ನು ಕಲಿಯಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಏನ್ ವ್ಯಾಲ್ಯೂಸ್? ಈಗ ಈ ಮೈಕದ ಬೆಲೆ ತೌಸಂಡ್ ರುಪೀಸ್ ಇರ್ಬೋದು ಅಲ್ವಾ? ಕಲಿಸಿದಂತ ಗುರುಗಳು, ಕಲಿಸಿದ ಶಾಲೆ, ಕಲಿತಂತ ಜಾಗ, ಅದೆಲ್ಲವನ್ನ ನೆನಪಿಟ್ಕೊಂಡು ಜೀವನ ಮಾಡಿದ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ಯಶಸ್ಸು ಉತ್ತುಂಗಕ್ಕೆ ಹೇರಿ ಎಷ್ಟೋ ಮೇಲೆ ಹೋಗ್ಬೋದು.
ಎಲ್ಲರೂ ಒಳ್ಳೆಯ ಜಸ್ಟಿಸ್ ಕೊಡುವವರಾಗೋಣ ರಾದರ್ then giving judgment.
ನೂರುನ್ನೀಸಾ, ವಕೀಲರಾದವರು ಕಕ್ಷಿದಾರರಿಗೆ ಮಾತನಾಡಲು ಅವಕಾಶ ನೀಡಿ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಆಲಿಸಬೇಕು.
ಯಾಕೆಂದ್ರೆ ಜಜ್ಮೆಂಟ್ ಅಗೇನ್ಸ್ಟ್ ಅಪೀಲ್ಗಳಿವೆ, ಆದ್ರೆ ನಾವು ಕೊಡುವಂತ ಜಸ್ಟಿಸ್ ಇದೆ, ಅದರ ಅಗೇನ್ಸ್ಟ್ ಯಾವುದೇ ಅಪೀಲ್ ಇಲ್ಲ.
ನ್ಯಾಯಾಧೀಶರು ತೀರ್ಪು ಪ್ರಕಟಿಸುವ ಬದಲು ನ್ಯಾಯ ಒದಗಿಸಬೇಕೆಂದು ತಿಳಿಸಿದರು.
ಅದು ಅವರಿಗೆ ನಾವು ರಿಲೀಫ್ ಕೊಟ್ಟ ಹಾಗೆ. ಇವತ್ತು ನಮ್ಮ ಜಿಲ್ಲಾ ನ್ಯಾಯಾಧೀಶರು ಮಾತಾಡಿದರ ಎಲ್ಲ ಮರ್ಮ ಅಷ್ಟೇ, ನಾವು ಜಸ್ಟಿಸ್ ಕೊಡಬೇಕು. ಅದರ ಹಿಂದೆ ಬಸವಣ್ಣ ಹೇಳಿದ್ರು, ತ್ರೀ not seven ಕೊಲ್ಲಬೇಡ, three not two, three not seven ಇರ್ಬೋದು, ಅಟ್ರಾಸಿಟಿ ಆಕ್ಟ್ ಏನ್ ಬಂದಿದೆ ಅದು ಹೇಳಿದ್ರೆ ಅವರು ಧರ್ಮಗಳ ಅಡಿಪಾಯದಲ್ಲಿ ಆ ನಮ್ಮ ಧರ್ಮದ ರೀತಿಯಲ್ಲಿ, ಧರ್ಮ ಮತ್ತು ಕಾನೂನು ನಾಣ್ಯದ ಎರಡು ಮುಖ ಅಂತ ಹೇಳ್ತೀನಿ. ನಾವು ನಮ್ಮ ಧರ್ಮದ ಪ್ರಕಾರ, ಧರ್ಮ is nothing but ಅದೇ ನಮ್ಮ ವ್ಯಕ್ತಿತ್ವ. ಈಗಾಗಲೇ ಸಾಹೇಬ್ರು ಹೇಳಿದಾಗೆ ನಮ್ಮ ವ್ಯಕ್ತಿತ್ವ ಹೇಗಿರ್ಬೇಕು, ಇನ್ನೊಬ್ಬರಿಗೆ ಯಾವುದೇ ರೀತಿಯಲ್ಲಿ ನೋವುಂಟಾಗದ ರೀತಿಯಲ್ಲಿ, ಇನ್ನೊಬ್ಬರಿಗೆ ಯಾವುದೇ ರೀತಿ ಕೆಡುಕನ್ನುಂಟಾಗದ ರೀತಿಯಲ್ಲಿ ನಮ್ಮ ವ್ಯಕ್ತಿತ್ವ ಇರ್ಬೇಕು ಅಂತ ಅದನ್ನು ಮತ್ತೆ ಮತ್ತೆ ಹೇಳಿದ್ದಾರೆ.
ಇವತ್ತು
ಎಂ ವೆಂಕಟೇಶ್ವರಲು, ಜ್ಞಾನ ಅಧ್ಯಯನದಿಂದ ಬರುತ್ತದೆ, ಮೌಲ್ಯಗಳು ಅನುಭವದಿಂದ ಬರುತ್ತವೆ. ಶಿಕ್ಷಕರಿಂದ ಮೌಲ್ಯಾಧಾರಿತ ಶಿಕ್ಷಣ ದೊರೆಯುವುದು ಅಪರೂಪವಾಗಿದೆ ಎಂದರು.
ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ವಿ. ಇದರಲ್ಲಿ ಮುಖ್ಯ ಉದ್ದೇಶ ಏನಂತಂದರೆ, ನಮ್ಮ ತುಮಕೂರು ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಮೂರು ಲಾ ಕಾಲೇಜ್ ಇದ್ದಾವೆ. ಮೂರು ಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೊರಗೆ ಬಂದಾಗ ಅವರಿಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋಕ್ಕೆ ಅನುಕೂಲ ಇರಲಿಲ್ಲ. ಹಾಗಾಗಿ ಅವರು ಬೇರೆ ಕಡೆ ಬ್ಯಾಂಗ್ಳೂರು, ಬೇರೆ ಬೇರೆ ಕಡೆ ಹೋಗಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾಯಿದ್ರು. ನನಗೆ ಬೇರೆ ಬೇರೆ ಸಂದರ್ಭದಲ್ಲಿ ಇಲ್ಲಿನ ಲಾಯರ್ಸ್ ಹೇಳ್ತಾ ಇದ್ದರು, ನಮಗೆ ಮುಂದಿನ ಹೈಯರ್ ಎಜುಕೇಷನ್ಗೆ ಪ್ರಾವಿಷನ್ ಮಾಡಿಕೊಡ್ಬೇಕಂತೇಳಿ. ಅಂದಾಗ ನಾವು ಈ ಕೋರ್ಸ್ ಸ್ಟಾರ್ಟ್ ಮಾಡಿದ್ವಿ.